suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಕರ್ನಾಟಕ ರಾಜ್ಯದ ಸಮಸ್ತ ಬ್ರಾಹ್ಮಣರ ಪ್ರಾತಿನಿಧಿಕ ಸಂಸ್ಥೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಇದೇ ತಿಂಗಳ ಹದಿಮೂರನೇ ತಾರೀಕು ಭಾನುವಾರ ರಾಜ್ಯ ಅಧ್ಯಕ್ಷರು ಹಾಗೂ ಜಿಲ್ಲಾ ಪ್ರತಿನಿಧಿಗೆ ಚುನಾವಣೆ ನಡೀತಾ ಇದೆ. ರಾಜ್ಯ ಅಧ್ಯಕ್ಷ ಸ್ಥಾನಕ್ಕೆ ಇಬ್ಬರು ಸ್ಪರ್ಧಿಗಳಿದ್ದಾರೆ. ಪ್ರತಿಸ್ಪರ್ಧಿಗಳು ಅಂತಾರೆ, ಸಹಸ್ಪರ್ಧಿಗಳು ಅಂತಾರೆ, ಏನೋ ಒಂದು ಸ್ಪರ್ಧಿಗಳು ಇದ್ದಾರೆ. ಒಟ್ಟಂತೂ ಇಬ್ಬರು ಇದ್ದಾರೆ, ನಮಗೆ ಗೋಚರವಾಗ್ತಾ ಇರ್ತಕ್ಕಂಥದ್ದು. ಇಬ್ಬರು ಕೂಡ ಬ್ರಾಹ್ಮಣ ಮಹಾಸಭಕ್ಕೆ ಅಧ್ಯಕ್ಷರಾಗಬೇಕು ಅನ್ನಕ್ಕಂಥ ಆಶಯವನ್ನು ಇಟ್ಟುಕೊಂಡು ಮುನ್ನುಗ್ತಾ ಇದ್ದಾರೆ. ಅದು ಒಂದು ಭಾಗ. ಇಡೀ ರಾಜ್ಯದಾದ್ಯಂತ ಚುನಾವಣೆಯ ಪ್ರಚಾರದ ಕಾವು ಸಾರ್ವತ್ರಿಕ ಚುನಾವಣೆಯ ರೀತಿಯಲ್ಲಿಯೇ ನಡೀತಾ ಇದೆ ಅನ್ನುವಂಥದ್ದು ಹಲವರ ಅನಿಸಿಕೆ, ಹಲವರ ಅಂಬೋಣ, ಅದೇನಾರು ಇರ್ಬೋದು. ಆದರೆ ಸಾಂಸ್ಕೃತಿಕ ನಗರಿ ಮೈಸೂರಿನೊಳಗೆ ನಿನ್ನೆ ಒಂದಷ್ಟು ಘಟನಾವಳಿಗಳು ನಡೀತು. ಆ ಘಟನಾವಳಿಗಳು ಕೆಲವೊಬ್ಬರನ್ನ ಅಚ್ಚರಿ ಮೂಡಿಸಿದೆ, ಕೆಲವೊಬ್ಬರನ್ನ ಅನುಮಾನ ಮೂಡಿಸಿದೆ, ಇನ್ನು ಕೆಲವೊಬ್ಬರು ಅದನ್ನು ತಿರಸ್ಕಾರವನ್ನು ಮಾಡಿದ್ದಾರೆ. ಅದು ಏನಾರು ಮಾಡ್ಕೊಂಡು ಹೋಗಲಿ. ಆದರೆ ಮಾಧ್ಯಮದವರಾಗಿ ನಾವು ಒಂದಷ್ಟು ಸ್ಪಷ್ಟನೆ ಬೇಕಾಗಿರ್ತಕ್ಕಂಥದ್ದು, ಪಡಿಬೇಕಾಗಿರ್ತಕ್ಕಂಥದ್ದು ನಮ್ಮ ಆದ್ಯ ಕರ್ತವ್ಯ. ಅದು ಏನು ಎತ್ತ ಅನ್ನುವಂಥದ್ದನ್ನು ಕೇಳೋದಕ್ಕೆ, ವಿವರಿಸ ವಿವರಣೆಯನ್ನು ಕೊಡೋದಕ್ಕೋಸ್ಕರವಾಗಿ ಸಹಕಾರಿ ಟೈಮ್ಸ್ನ ಸಂಪಾದಕರು, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಲ್ಲಿ ಅನೇಕ ವರ್ಷಗಳಿಂದ ವಿವಿಧ ಪದಾಧಿಕಾರಿ ಹುದ್ದೆಯನ್ನು ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಕೆ ಮೋಹನ್ ರವರು ನಮ್ಮ ಜೊತೆಲಿದ್ದಾರೆ. ಮೋಹನ್ ರವರಿಗೆ ತುಂಬ ಹೃದಯದ ಸ್ವಾಗತ.
ನಮಸ್ಕಾರ. ಅಜ್ಞಾನತಿಮಿರಂದಾಸ್ಯ ಜ್ಞಾನಾಂಜಲ ಶಲಾಕಯ ಚಕ್ಷು ಉನ್ಮಿಲಿತಮೇನ ತಸ್ಮೈ ಶ್ರೀ ಗುರುವೇ ನಮಃ. ಪ್ರಥಮೋ ಹನುಮನ್ನಾಮ ದ್ವಿತೀಯೋ ಭೀಮಯೇವಚ ಪೂರ್ಣ ಪ್ರಜ್ಞತ್ವತೀರಸ್ಥೋ ಭಗವತ್ಕಾರ್ಯ ಸಾಧಕ ಅಂತ ಹೇಳಿ ಸರಸ್ವತಿ ದೇವಿಯನ್ನು ಪ್ರಾರ್ಥಿಸಿ ಇಲ್ಲಿ ನನ್ನನ್ನು ಈ ಒಂದು ಕಾರ್ಯಕ್ರಮಕ್ಕೆ ಕರೆದಿರ್ತಕ್ಕಂಥ ಶ್ರೀಯುತ sudhindra kumar ಅವರು, sudhi mrudanga ಚಾನಲ್ಗೂ ಕೂಡ ಮತ್ತು ಎಲ್ಲ ತಂತ್ರಜ್ಞರು ಕೂಡ ವಂದಿಸ್ತಾ ಇದ್ದೇನೆ. ನಮಸ್ಕಾರ.
ವೀಕ್ಷಕರೇ, ಮೋಹನ್ ರವರ ಜೊತೆ ಅದರ ಒಂದು ಅನುಮಾನ ಅಥವಾ ಇನ್ನೇನಿದೆ ಅದಕ್ಕೆ ಒಂದು ಕ್ಲಾರಿಫಿಕೇಶನ್ ತೆಗೆದುಕೊಳ್ಳೋಕ್ಕೂ ಮುನ್ನ ನಿಮಗೊಂದು ಗಮನಕ್ಕೆ ತಂದು ನಂತರ ಅವರ ಪ್ರಶ್ನೆಯನ್ನು ಕೇಳಲಿಕ್ಕೆ ಹೋಗ್ತಾರೆ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಚುನಾವಣೆ ದಿನಾಂಕ ಘೋಷಣೆಗೂ ಮುನ್ನ, ದಿನಾಂಕ ಘೋಷಣೆ ಆದ ನಂತರ ಮೈಸೂರಿನೊಳಗೆ ಅನೇಕ ಸಂಘಟನೆಗಳಿದೆ, ಬ್ರಾಹ್ಮಣ ಸಂಘಟನೆಗಳು. ಆ ಸಂಘಟನೆಯಲ್ಲಿ ಕೆಲವೊಬ್ಬರು ಕೆಲವೊಬ್ಬರು ತಾವು ತಾವು ಅಧ್ಯಕ್ಷಗಳು ಆಗಿದ್ದಾರೆ. ಅವರದೇ ಆಗಿರ್ತಕ್ಕಂಥ ರೀತಿ ನೀತಿಗಳಿಗೆ ಕಾರ್ಯವನ್ನು ಕೂಡ ನಡೆಸ್ತಾ ಇದ್ದಾರೆ. ನಟರಾಜ್ ಜೋಯಿಸ್ ಅಂತಕ್ಕಂಥ ಒಬ್ಬ ಪ್ರಮುಖರು ಅವರ ಮನೆಯಲ್ಲಿ ಸಭೆಯನ್ನು ನಡೆಸಿದ್ರು. ಒಂದು ಸ್ಪರ್ಧಿ ರಘುನಾಥ್ ಎಸ್ ರವರು ಹಾಗೂ ಈ ಹಿಂದೆ ಸ್ಪರ್ಧಿಸಿ ಪರಾಭವಗೊಂಡಂತಹ ಲಕ್ಷ್ಮೀಕಾಂತ್ ರವರು ಮತ್ತು ಅವರ ತಂಡ ನಟರಾಜ್ ಜೋಯಿಸ್ ಅವರನ್ನ ಭೇಟಿ ಮಾಡ್ತು. ಭೇಟಿ ಮಾಡಿ ಅವರ ಬೆಂಬಲವನ್ನು ಕೋರ್ತು. ಅವರ ಬೆಂಬಲವನ್ನು ಕೊಡ್ತೇವೆ ಅಂಥೇಳಿ ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೀವಿ ಅಂತೇಳಿ ಒಂದು ದೊಡ್ಡ ಸುದ್ದಿಯನ್ನು ಕೂಡ ಮಾಡಿದ್ರು, ಮಾಡಿಸಿದ್ರು. ಅದೇನಾರು ಆಗಿರ್ಬೋದು. ಅಂದರೆ ಪೂರ್ಣ ಬೆಂಬಲವನ್ನು ಕೊಡ್ತಾ ಇದ್ದೇವೆ, ರಘುನಾಥ್ರವರು ಗೆಲ್ಲಬೇಕು ಅನ್ನುವಂಥ ಆಶಯವನ್ನು ಕೂಡ ವ್ಯಕ್ತಪಡಿಸಿದ್ರು. ನಿನ್ನೆ ಅದು ಯಾಕೆ ಇದ್ದಕ್ಕಿದ್ದಾಗೆ ಸ್ವಲ್ಪ ಬದಲಾವಣೆ ಆಯಿತು, ಮಾತಿನಲ್ಲೂ ಕೂಡ ಬದಲಾವಣೆ ಆಗಿದೆ. ನಟರಾಜ್ ಜೋಯಿಸ್ರವರು ಒಂದು ಒಂದು ಮಾತು ಹೇಳಿರ್ತಕ್ಕಂಥದ್ದು ಅಂತ ಹೇಳಿದ್ರೆ, ಪಾವಗಡ ಪ್ರಕಾಶ್ ಅವರು ಮಾತಾಡಿರ್ತಕ್ಕಂಥ ವಿಚಾರಕ್ಕೆ ಅದನ್ನು ನೆಕ್ಸ್ಟ್ ಒಂದು ವಿಶೇಷವಾದ ಸುದ್ದಿಯನ್ನು ಕೊಡ್ತಾ ಇದ್ದೇವೆ ನಾವು, ಪ್ರಶ್ನೆ ಬೇರೆ. ಪಾವಗಡ ಪ್ರಕಾಶ್ ಅವರು ಮಾತಾಡೋದಕ್ಕೆ ಸರಸ್ವತಿ ದೇವಿ ಕುರಿತಂತೆ ಒಂದಷ್ಟು ಅವಾಚ್ಯ ಶಬ್ದವನ್ನು ಕೂಡ ಬಳಸಿದ್ದಾರೆ, ಅದೊಂದು ಪಾರ್ಟ್. ಆದರೆ ಲಕ್ಷ್ಮೀಕಾಂತ್ರವರಿಂದಲೇ ರಘುನಾಥ್ರವರು ಸೋಲ್ತಾರೆ ಅನ್ನುವಂಥದ್ದು.
ಮೊದಲ ಬಾರಿ ಅವರ ಮನೆಗೆ ಹೋದಾಗ ಲಕ್ಷ್ಮೀಕಾಂತ್ರವರು ಬೇಕಾಯಿತು, ರಘುನಾಥ್ರವರು ಬೇಕಾಯಿತು, ರಘುನಾಥ್ರವನ್ನು ಕೂಡ ಬೆಂಬಲಿಸಿದ್ರು. ಈಗ ಯಾಕೆ ಹೀಗಾಯಿತು, ಏನು ಉದ್ದೇಶ ಅನ್ನುವಂಥದ್ದನ್ನು ಮೋಹನ್ ರವ್ರನ್ನ ಕೇಳುವ ಪ್ರಯತ್ನ ನಾನು ಮಾಡ್ತೇನೆ. ಮೋಹನ್ ರವರೇ, ಬ್ರಾಹ್ಮಣರು ಒಂದು ಸಲ ಮಾತು ಕೊಟ್ಟರೆ ಆ ಮಾತಿನ ಮೇಲೆ ನಿಗಾ ಇಡ್ತಾರೆ ಅಂತ ಹೇಳಿ ಅಂತ ಎಲ್ಲ ವರ್ಗದವರು ಕೂಡ ಅಪೇಕ್ಷೆ ಪಡ್ತಾರೆ. ಅವರನ್ನ ಒಂದು ರೀತಿ ಒಳಗೆ ದೇವರ ಸ್ವರೂಪರು ಅಂತ ನೋಡ್ತಾರೆ. ನಿಮ್ಮ ಬ್ರಾಹ್ಮಣರ ಬಾಯಿಯೊಳಗೆ ಇತ್ತೀಚೆಗೆ ನೋಡಿದ್ರೆ ಒಂಥರ ಯಾಕೆ ಏನು ಹೇಳಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಮೈಸೂರಿನ ನಟರಾಜ್ ಜೋಯಿಸ್ರವರು ರಘುನಾಥ್ರವ್ರನ್ನ ಲಕ್ಷ್ಮೀಕಾಂತ್ರವ್ರನ್ನ ಬೆಂಬಲಿಸಿದ್ರು. ದಿಢೀರೀಗ ಬದಲಾಯಿತು, ಯಾಕೆ ಆಗಿರ್ಬೋದು, ಏನಕ್ಕಾಯಿತು, ನಟರಾಜ್ ಜೋಯಿಸ್ರವರು ಯಾಕೆ ಈ ರೀತಿ ಮಾತನಾಡಿದ್ರು ಅಂತ ನಿಮ್ಗೆ ಏನಾದ್ರು ಅನಿಸಿದೆಯಾ, ಏನಂತ ಹೇಳ್ತೀರಿ?
ಎಲ್ಲ ವೀಕ್ಷಕರಿಗೂ ಕೂಡ, ಅದರಲ್ಲೂ ಕೂಡ ವಿಪ್ರರಿಗೆ ನಾನು ನಮಸ್ಕರಿಸ್ತಾ ಈ ಕಾರ್ಯಕ್ರಮವನ್ನು ಆರಂಭಿಸ್ತಾ ಇದ್ದೇನೆ. ಇಲ್ಲಿ ನಡೆದಿರ್ತಕ್ಕಂಥದ್ದಿಷ್ಟೇ, ನಟರಾಜ್ ಜೋಯಿಸ್ರವರು ಅಲ್ಲಿನ ಪ್ರಮುಖರು ಅಂತ ಹೇಳಿ ಅವ್ರು ಗುರುತಿಸ್ಕೊಂಡಿದ್ದಾರೆ, ಅವರು ಅಲ್ಲಿನ ಅಧ್ಯಕ್ಷರು ಅಂತ ಹೇಳ್ಕೊತಾರೆ, ಇರಲಿ. ಆದರೂ ಕೂಡ ನಾವು ಹೇಳ್ತಕ್ಕಂಥದ್ದು ಇಲ್ಲಿ ನಟರಾಜ್ ಜೋಯಿಸ್ರಿಗೆ ಲಕ್ಷ್ಮೀಕಾಂತ್ರವರ ಬಗ್ಗೆ ಮಾತಾಡ್ತಕ್ಕಂಥ ಅರ್ಹತೆ ಏನಿದೆ ಅಂತಕ್ಕಂಥದ್ದನ್ನು ಮೊದಲನೇದಾಗಿ ನಾವು ವಿಶ್ಲೇಷಿಸಬೇಕಾಗಿದೆ ಈ ಒಂದು ಕಾರ್ಯಕ್ರಮದಲ್ಲಿ. ಯಾಕೆಂದರೆ ನಾವು ಕಳೆದ ತಿಂಗಳು ಐದು ಮೂರು ಎರಡು ಸಾವಿರದ ಇಪ್ಪತ್ತ ಐದರಂದು ನಾವು ಅವ್ರ ಮನೆಗೆ ಹೋಗಿದ್ವಿ. ಅವರೇ ಕೊಟ್ಟಂಥ ಆಹ್ವಾನ, ನಾನು ಮತ್ತು ರಘುನಾಥ್ರವರು ಮತ್ತು ನಮ್ಮ ಲಕ್ಷ್ಮೀಕಾಂತ್ರವರು ಹಿರಿಯ ಉಪಾಧ್ಯಕ್ಷರಾಗಿದ್ದಂಥವ್ರು. ಅವ್ರ ಮನೆಗೆ ಹೋದಾಗ ನಾವು ನಿಮಗೆ ಪೂರ್ಣ ಬೆಂಬಲವನ್ನು ಕೊಟ್ಟಿದ್ದೀವಿ ಅಂತಂದರು. ಅಂದರೆ ಅವ್ರ ಮನೆ ಒಳಗೆ ಹೋದ್ಮೇಲೆ ನಮ್ಮನ್ನು ಕೂಡ ಆದರಿಸಿದ್ರು, ನಮ್ಮನ್ನು ಚೆನ್ನಾಗೇ ನೋಡಿಕೊಂಡ್ರು, ಮತ್ತು ಅವತ್ತಿನ ದಿವಸ ಉಪಹಾರವನ್ನು ಕೂಡ ಕೊಟ್ಟರು. ನಾನು ಕೂಡ ಅದರಲ್ಲಿ ತಿಂದಿದ್ದೀನಿ, ಅದರಲ್ಲಿ ಎರಡನೇ ಮಾತಿಲ್ಲ ಅದರಲ್ಲಿ. ನಂತರ ನಾವು ನಿಮಗೆ ಇದ್ದೀವಿ, ನಿಮ್ಮ ಜೊತೆಗಿದ್ದೀವಿ, ನಮ್ಮ ಇಡೀ ಮೈಸೂರು ಜನತೆ ನಿಮ್ಮ ಜೊತೆಗಿದೆ, ನಾನು ಇಡೀ ಹೇಳಿದ್ರೆ ಮೈಸೂರು ಜನತೆ ನಿಮಗೆ ಬಂದು ಓಟನ್ನು ಹಾಕ್ತಾರೆ, ಇವತ್ತಿನ ದಿವಸ ನೀವು ಜನಬೆಂಬಲದಿಂದ ಗೆಲ್ತೀರಿ ಅಂತಕ್ಕಂಥ ಮಾತನ್ನು ಆವತ್ತಿನ ದಿವಸ ಶ್ರೀಯುತ ನಟರಾಜ್ ಜೋಯಿಸ್ರವರು ಹೇಳ್ತಾರೆ. ನಂತರದಲ್ಲಿ ಎಲ್ಲ ಕ ಮಾತುಕತೆ ಎಲ್ಲ ಆದಮೇಲೆ ಸುಮಾರು ಅವ್ರ ಮನೇಲಿ ನಾವು ಒಂದು ಗಂಟೆಗೂ ಕೂಡ ಹೆಚ್ಚು ಕಾಲ ಅವ್ರ ಮನೇಲಿ ಇದ್ವಿ. ಅದಾದ ನಂತರದಲ್ಲಿ ಶ್ರೀಯುತ ರಘುನಾಥ್ರವರನ್ನ ಕರೆದು, ಅಂದರೆ ಇವತ್ತಿನ ಸಹ ಏನು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾಗೆ ಅಧ್ಯಕ್ಷೀಯ ಪದವಿಗೆ ಸ್ಪರ್ಧಿಸ್ತಾ ಇದ್ದಾರೆ ಶ್ರೀಯುತ ರಘುನಾಥ್ರವರು, ಅವರನ್ನು ಕರೆದು ಅವತ್ತಿನ ದಿವಸ ಹಾರ ಮತ್ತು ತುರಾಯಿಗಳೊಂದಿಗೆ ಮತ್ತು ಶಾಲಿನೊಂದಿಗೆ ಅವ್ರನ್ನ ಸನ್ಮಾನಿಸ್ತಾರೆ. ನಾವು ನಿಮ್ಮ ಜೊತೆಲಿ ಇದ್ದೀವಿ, ಹೋಗಿ ಇವತ್ತಿನ ದಿವಸ ಇಡೀ ನಾನು ಕೂಡ ನಿಮ್ಮ ಜೊತೆಲಿ ಇರ್ತೀನಿ, ಮೈಸೂರಿನಲ್ಲಿ ಪೂರ್ತಿ ನನ್ನ ಬೆಂಬಲ ಇದೆ ಅಂತ ಹೇಳಿ ಘೋಷಣೆ ಮಾಡಿದಂಥವ್ರು ಏಕಾಏಕಿ ಲಕ್ಷ್ಮೀಕಾಂತ್ರವರ ಬಗ್ಗೆ ಮತ್ತು ಸರಸ್ವತಿ ದೇವಿಯ ಬಗ್ಗೆ ಮತ್ತು ಹಿರಿಯರಾದಂಥ ವಾಗ್ಮಿಗಳಾದಂಥ ಚಿಂತಕರಾದಂಥ ಶ್ರೀಯುತ ಪಾವಗಡ ಪ್ರಕಾಶ್ ರಾವರ ಬಗ್ಗೆ ಹೇಳ್ತಕ್ಕಂಥದ್ದು ಎಷ್ಟು ಸರಿ ಅಂತಕ್ಕಂಥದ್ದು ನಿಜಕ್ಕೂ ಕೂಡ ಎಲ್ಲ ವಿಪ್ರರು ಇವತ್ತಿನ ದಿವಸ ಚಿಂತಿಸಬೇಕಾಗಿದೆ. ಯಾಕೆಂದರೆ ಇಲ್ಲೊಂದು ರೀತಿ ಅಲ್ಲೊಂದು ರೀತಿ. ಹಿಂದೆ ನಾನು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಬಂದೆ, ಹಿಂದೆ ನಮ್ಮ ಮಾಸ್ಟರ್ ಹಿರಣ್ಣಯ್ಯನವರು ನಾಟಕಕಾರರು, ಹಿರಿಯ ನಾಟಕಕಾರರು, ಅವ್ರ ಜೊತೆಲಿದ್ದೆ, ಹೀಗಿದ್ದೆ ಹಾಗಿದ್ದೆ ಅಂತ ಹೇಳ್ಕೊಂಡು ತಾವು ಹೇಳ್ಕೊಂಬರ್ತಾರೆ. ಆದರೆ ಲಕ್ಷ್ಮೀಕಾಂತ್ರವರು ಇವ್ರ ಜೊತೆ ಸೇರಿದ್ರು ಅವ್ರ ಜೊತೆ ಸೇರಿದ್ರು ಅಂತ ಹೇಳ್ತಾರೆ. ಅಂದರೆ ಪ್ರಜಾಪ್ರಭುತ್ವದಲ್ಲಿ ಯಾರು ಯಾರ ಜೊತೆನೂ ಕೂಡ ಸೇರೋದಕ್ಕೆ ಅವಕಾಶವಿಲ್ವಾ ಅಂತಕ್ಕಂಥದ್ದನ್ನು ನಾನು ಇವತ್ತಿನ ದಿವಸ ಜೋಯಿಸ್ರವ್ರನ್ನ ಕೇಳೋದಕ್ಕೆ ಇಚ್ಛೆ ಪಡ್ತೇನೆ.
ಸರ್, ಎಲ್ಲೋ ಒಂದು ಕಡೆಗೆ ನೋಡಿದಾಗ ದಿಢೀರ್ ಬದಲಾವಣೆಗೆ ಏನು ಕಾರಣ ಇರಬಹುದು? ಯಾಕೆಂತಂದರೆ ನಾನು ಕಂಡುಕೊಂಡ ಹಾಗೆ ಲಕ್ಷ್ಮೀಕಾಂತ್ರವರು ಅಜಾತಶತ್ರು ಅಂತ ಹೇಳ್ಬೋದು. ಸಹಜವಾಗಿ ಯಾರದೋ ಒಂದು ಹೊಟ್ಟೆಯವರಿಗೆ ಒಂದಷ್ಟು ಅವ್ರ ಮೇಲೆ ಸಣ್ಣ ಪುಟ್ಟ ಸಾಸಿವೆ ಕಾಳಿನಷ್ಟು ಬೇಸರ ಇರ್ಬೋದು, ಅದು ಸಹಜ. ಅಷ್ಟು ಬೇಸರ ಇಲ್ಲದೆ ಹೋಗ್ಬಿಟ್ರೆ ನಾವುಗಳು ದೇವರಾಗೋಗ್ಬಿಡ್ತೀವಿ, ಅದ್ರಲ್ಲಿ ಎರಡನೇ ಮಾತಿಲ್ಲ. ಒಂದಷ್ಟು ಬೇಸರ ಇರ್ಬೋದು. ಆದರೆ ಅವರು ಒಳ್ಳೆಯವರಲ್ಲ ಅಥವಾ ಅವರು ದೂರ ಇರಬೇಕು ಅನ್ನುವಷ್ಟು ಮಟ್ಟಿಗೆ ಯಾರು ಮಾತನಾಡಿದ ಇವತ್ತಿನವರೆಗೆ ಏನಿಲ್ಲ. ಕಳೆದ ಬಾರಿ ಚುನಾವಣೆ ಸೋತಾಗಲೂ ಕೂಡ ಅಷ್ಟೇ, ಕೆಲವೊಬ್ಬರು ಬೆಂಬಲ ಚುನಾವಣೆ ಅಂತ ಸೋಲು ಗೆಲುವು ಸಹಜ. ಆದರೆ ಲಕ್ಷ್ಮೀಕಾಂತ್ರವರು ಇದ್ದರೆ ರಘುನಾಥ್ಗೆ ಸೋಲು ಖಚಿತ ಅನ್ನುವ ರೀತಿಯಲ್ಲಿ ಅವರು ಮಾತನಾಡ್ತಾರೆ ಅನ್ನುವಂಥದ್ದಾದರೆ, ಮೊದಲಿಗೆ ಅವರನ್ನು ಬೆಂಬಲಿಸುವಂಥದ್ದು, ಅವರಿಗೆ ಶಾಲ್ ಹಾಕುವಂಥದ್ದು, ಇಡೀ ಎಲ್ಲರನ್ನೂ ಕರೆದ್ಬಿಟ್ಟು ಇವರು ಅಷ್ಟು ಜನ ಇಪ್ಪತ್ತೆರಡು ಸಂಘಗಳ ಬೆಂಬಲ ನಿಮಗಿದೆ ಅನ್ನುವಂಥದ್ದು, ಇದೆಲ್ಲ ಮಾಡಿ ದಿಢೀರ್ ಬದಲಾವಣೆ ಆಗ್ತಾಯಿದೆ ಅಂತ ಹೇಳಿದ್ರೆ ಅದರ ಹಿನ್ನೆಲೆ ಏನು ಅನ್ನುವಂಥದ್ದು ನನಗೆ ಮುಖ್ಯ. ಯಾಕೆಂದರೆ ಲಕ್ಷ್ಮೀಕಾಂತ್ರವ್ರನ್ನೇ ಗುರಿಯಾಗಿಸ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಎಲ್ಲೋ ಒಂದು ಕಡೆಗೆ ಲಕ್ಷ್ಮೀಕಾಂತ್ರವರ ಬೆಂಬಲ ಜಾಸ್ತಿಯಾಗಿ ರಘುನಾಥರು ಗೆಲ್ಲಬಹುದು ಅನ್ನುವಂತಹ ಹತಾಶ ಮನೋಭಾವವಾಯಿತು ಅಂತ.
ನೂರಕ್ಕೆ ನೂರು ತಾವು ಹೇಳಿರ್ತಕ್ಕಂಥದ್ದು ಸತ್ಯ. ಯಾಕೆಂದರೆ ಇವತ್ತಿನ ದಿವಸ ನಾನು ಲಕ್ಷ್ಮೀಕಾಂತರವ್ರ ಜೊತೆ ನಾನು ಕೂಡ ಎಲ್ಲ ಕಡೆನೂ ಕೂಡ ಮತ್ತು ನಮ್ಮ ಅಭ್ಯರ್ಥಿಗಳಾದಂಥ ರಘುನಾಥ್ರವ್ರ ಜೊತೆ ಇಡೀ ರಾಜ್ಯದಲ್ಲಿ ಪ್ರವಾಸವನ್ನು ಮಾಡ್ತಾ ಇದ್ದೇನೆ. ಇನ್ನೂ ಕೆಲವು ಒಂದೆರಡು ಕಡೆ ಮಾಡ್ತಕ್ಕಂಥದ್ದಿದೆ. ಇವತ್ತಿನ ಸಹ ಎಲ್ಲ ಕಡೆ ಹೋದ ಕಡೆ ಜನಬೆಂಬಲ ಇವತ್ತಿನ ಸಹ ರಘುನಾಥ್ರವ್ರಿಗೆ ದೊರಕ್ತದೆ. ಯಾರೇ ಹಾಕ್ಕೊಳ್ಳಿ ಎಲ್ಲರೂ ಕೂಡ. ಯಾಕೆಂದರೆ ಲಕ್ಷ್ಮೀಕಾಂತ್ರವರು ಸಹೃದಯರು. ಯಾಕೆಂತಂದರೆ ಅವ್ರು ಎಲ್ಲೂ ಕೂಡ ಯಾರನ್ನೂ ಕೂಡ ಒಂದು ಮಾತು ಕೆಟ್ಟ ಮಾತಾಡೋಕ್ಕೆ ಹೋದಂಥವ್ರಲ್ಲ. ಯಾಕೆಂತಂದರೆ ಇವ್ರು ಹೇಳ್ತಾರೆ ಅವ್ರು ಹಾಗೆ ಹೀಗೆ ದ್ರೋಹ ಮಾಡಿಬಿಟ್ಟು ಅಂತ. ದ್ರೋಹ ಇವ್ರು ಮಾಡಿರ್ತಕ್ಕಂಥದ್ದು. ನಾವು ವ್ಯಾಸರಾಜ ಮಠದ ಘಟನೆಯನ್ನು ತೆಗೆದುಕೊಂಡಾಗ, ಯಾಕೆಂದ್ರೆ ನಾನು ವ್ಯಾಸರಾಜ ಮಠದವನು, ವ್ಯಾಸರಾಜ ಮಠದ ಘಟನೆ ತೆಗೆದುಕೊಂಡಂತ ಇದೇ ಲಕ್ಷ್ಮೀಪುರಂ ಪೊಲೀಸ್ ಠಾಣೆಯಲ್ಲಿ ಅವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಾಗಿದೆ. Indian Penal Code four nought six, four nought eight, four nought ನೈನಲ್ಲಿ case register ಆಗಿದೆ. ಅಲ್ಲಿ ಇರ್ತಕ್ಕಂಥ ಬಂಗಾರದ ತಟ್ಟೆಯನ್ನು ಇವರು ಕದ್ಕೊಂಡು ಹೋದ್ರು ಅಂತಕ್ಕಂಥ ವಿಷಯವನ್ನು ಇಡೀ ಜನತೆಗೆ ಗೊತ್ತಿರ್ತಕ್ಕಂಥದ್ದು. ಇವತ್ತಿನ ಸಹ ನಾವು ಅದನ್ನೆಲ್ಲ ನಾವು ಹೇಳಬಾರ್ದು. ಇದು ಹೇಳಬೇಕಾದಾಗ ನಾವು ಹೇಳಬೇಕಾಗತ್ತೆ ಲಕ್ಷ್ಮೀಪುರಂ ಪೊಲೀಸ್ ಠಾಣೆಯಲ್ಲಿ ಇರ್ತಕ್ಕಂಥದ್ದು. ಕಡೆಯಲ್ಲಿ ಮಾನ್ಯ ನ್ಯಾಯಾಲಯ ಅದನ್ನೆಲ್ಲದನ್ನು ಕೂಡ ಗಮನಿಸಿ ಐದು ಸಾವಿರ ರೂಪಾಯಿಗಳ ದಂಡವನ್ನು ವಿಧಿಸಿದೆ ಅವರಿಗೆ. ಮತ್ತೆ ಒಂದು ವರ್ಷಗಳ ಕಾಲ ನಿಗಾ ಇಡುವಂತೆ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಸೂಚಿಸಿದೆ. ಈ ಥರದ ಚಾರಿತ್ರಹೀನರು ಯಾರೂ ಕೂಡ ಇಲ್ಲ ಅದರಲ್ಲಿ. ಇವ್ರನ್ನ ತಗೊಂಬಂದು ಸಚ್ಚಾರಿತ್ರನ್ನ ತೊಗೊಂಡೋಗಿ ಹೀಗಾಗಿದೆ ಹಾಗಾಗಿದೆ ಅಂತ ಹೇಳ್ಕೊಂಡು ಬರ್ತಕ್ಕಂಥದ್ದು ಸರಿಯೇ ಅಂತಕ್ಕಂಥದ್ದು ಇವತ್ತಿನ ದಿವಸ ನಟರಾಜ್ ಜೋಯಿಸ್ ನೋಡಬೇಕಾಗಿದೆ. ಇವತ್ತಿನ ದಿವಸ ಯಾವುದೂ ರೀತಿಯಾದಂಥ ಇವತ್ತಿನ ದಿವಸ ಯಾವುದೇ ಪೊಲೀಸ್ ಕೇಸಿಲ್ಲ ಅವ್ರ ಮೇಲೆ, ಯಾರನ್ನೂ ಕೂಡ ಅವ್ರು ಎಲ್ಲೂ ಏನು ಅಂದವರಲ್ಲ. ಅದರಲ್ಲಿ ಇವ್ರ ಮೇಲೆ ಇವ್ರನ್ನ ಇಟ್ಕೊಂಡ್ಬಿಟ್ರೆ ಸೋತು ಬಿಡ್ತಾರೆ ಅಂತಕ್ಕಂಥದ್ದು. ಏನು ಅಂತಂದರೆ ರಘುನಾಥ್ರವರಿಗೆ ಹಿನ್ನಡೆಯನ್ನು ಮಾಡ್ತಕ್ಕಂಥದ್ದು. ರಘುನಾಥ್ರವರಿಂದ ಏನು ಒಪ್ಪಂದಗಳನ್ನ ಇವ್ರು ಮಾಡ್ಕೊಳಕ್ಕೆ ಹೊರಟಿದ್ರು, ಯಾಕೆಂತಂದರೆ ಅದನ್ನು ಯಾವ ಒಳ ಒಪ್ಪಂದ ಮಾಡ್ಕೊಳಕ್ಕೆ ಹೊರಟಿದ್ರು, ಇವರು ನಮ್ಮ ಲಕ್ಷ್ಮೀಕಾಂತ್ರವರು ಇದರ ಜೊತೆಯಲ್ಲಿ ಇದ್ದರೆ ಇವ್ರಿಗೆ ತೊಂದರೆ ಉಂಟಾಗತ್ತೆ, ಏನು ಮಾತಾಡೋಕ್ಕಾಗಲ್ಲ ಅದರಲ್ಲಿ. ಏಕೆಂದರೆ ಇವ್ರಿಗೆ ಬರಬೇಕಾದ ಏನಾದ್ರು ಇದ್ದರೆ ಈ ಇನ್ಪುಟ್ಸ್ ಅಂತ ಕರಿತೀವಿ, ಆ ಇನ್ಪುಟ್ಸ್ ಏನಾದ್ರು ಕೂಡ ಅದು ಬರೋಕ್ಕಾಗಲ್ಲ ಅಂತಕ್ಕಂಥದ್ದು ಅವ್ರ ಯೋಜನೆಯೋ ಏನೋ ನನಗೆ ಗೊತ್ತಿಲ್ಲ.
ಬಹುಶಃ ನೀವು ಹೇಳೋಂಥದ್ದು ನೋಡಿದ್ರೆ ಎಲ್ಲೋ ಇನ್ಪುಟ್ಟನ್ನು ಲಕ್ಷ್ಮೀಕಾಂತ್ರವ್ರಿಗೆ ಅಡ್ಡ ಹಾಕಿಬಿಡ್ತಾರೇನೋ ಅನ್ನುವಂಥ ಭಯದೊಳಗೆ ಮಾತಾಡಿರ್ಬೋದೇನೋ. ಒಟ್ಟಾರೆಯಾಗಿ ಈ ನಡವಳಿಕೆ ಬ್ರಾಹ್ಮಣರಿಗೆ ಸಲ್ಲದು ಅನ್ನುವಂಥದ್ದು
ನೂರಕ್ಕೆ ನೂರು ಭಾಗ ಇದು ಸಲ್ಲದು. ಯಾಕೆಂತಂದ್ರೆ ನಾವು ಬೆಳಿಗ್ಗೆ ದಿಶಕ್ತಿಯಾದಂಥ ಗಾಯತ್ರಿ ಮಂತ್ರವನ್ನು ಮಾಡಿ ಬರ್ತೀವಿ, ಸ್ನಾನ ಸಂಧ್ಯಾ ವಂದನೆಗಳನ್ನ ಮಾಡಿ ಗಾಯತ್ರಿ ಜಪವನ್ನು ಮಾಡಿ ನಂತರ ಇದ್ದಂಥ ಪೂಜಾದಿ ಕಾರ್ಯಕ್ರಮವನ್ನು ಮಾಡ್ಕೊಂಬರ್ತೀವಿ. ಇನ್ನು ಕೆಲವರು ಮನೆಯಲ್ಲಿರ್ತಕ್ಕಂಥ ಸಾಲಿಗ್ರಾಮ ಪೂಜೆ ಇರ್ಬೋದು ಅಥವಾ ಇನ್ಯಾವುದಾದ್ರು ಪೂಜೆಗಳನ್ನ ಮಾಡಿಕೊಂಡು ನಾವು ಈಚೆಗೆ ಬರ್ತೀವಿ ಅದರಲ್ಲಿ. ಆದರೆ ಒಬ್ಬ ಬ್ರಾಹ್ಮಣನನ್ನು ಒಬ್ಬ ಬ್ರಾಹ್ಮಣ ಈ ರೀತಿ ಮಾಡ್ತಕ್ಕಂಥದ್ದು ಸರಿಯೇ ಅಂತಕ್ಕಂಥದ್ದು ರಾಜ್ಯದಲ್ಲಿ ಎಲ್ಲರೂ ಕೂಡ ನನ್ನನ್ನು ಎಲ್ಲ ಕಡೆಯಿಂದಲೂ ಕೂಡ ನನಗೆ ಫೋನ್ ಮಾಡಿ ಕೇಳಿದ್ರು. ಆದ್ದರಿಂದ ನಾನೇನು ಮಾಡಿದೆ, ಇದರ ಬಗ್ಗೆ ಯಾವ್ದಾದ್ರು ಕೊಂಡು ವಿಶ್ಲೇಷಣೆ ಮತ್ತು ವಿವರಣೆಯನ್ನು ನಾನು ಕೊಡಲೇಬೇಕು ಅಂತಕ್ಕಂಥದ್ದು ಹೇಳಿ ನಾನು ಇವತ್ತಿನ ದಿವಸ ನಿಮ್ಮ ಚಾನಲ್ಗೆ ಬಂದು ಈ ವಿವರಣೆಯನ್ನು ನಾನು ಕೊಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೇನೆ.
ಸರ್. ಖಂಡಿತ ಈಗ ಅನಗತ್ಯವಾಗಿ ನಟರಾಜ್ ಜೋಯಿಸ್ ಅವರ ವಿಚಾರನ ಜಾಸ್ತಿ ಎಳ್ಕೊಂಡೋಗಲ್ಲ, ನೀವೇ ಅದಕ್ಕೊಂದು ಸ್ಪಷ್ಟನೆಯನ್ನು ಕೊಟ್ಟುಬಿಟ್ಟಿದ್ದೀರಿ. ಏನು ಇನ್ಪುಟ್ ಎಲ್ಲಿ ತಾಪತ್ರೆ ಆಗುತ್ತೋ ಅನ್ನುವಂಥದ್ದು ಒಂದು ಇರಬಹುದು ಅನ್ನುವಂಥ ಅನುಮಾನ ಒಂದು ಕಡೆಗೆ, ವ್ಯಾಸರಾಜ ಮಠದಾಗ ಆರೋಪಿಯಾಗಿ ದಂಡವಿಸಿರ್ತಕ್ಕಂಥ ಒಂದು ಭಾಗವನ್ನು ಕೊಟ್ಟಿದ್ದೀರಿ, ಅದು ಬಿಟ್ಬಿಡೋಣ. ಅದು ಬಿಟ್ಟರೆ ನಾನು ಲಕ್ಷ್ಮೀಕಾಂತ್ ವಿಚಾರ ನಿಮ್ಮನ್ನೇ ಸ್ಪಷ್ಟನೆಯನ್ನು ಕೇಳ್ತೀನಿ. ಯಾಕೆಂದರೆ ಲಕ್ಷ್ಮೀಕಾಂತ್ರವರಿಗೆ ಸಾಕಷ್ಟು ಒಡನಾಟಿಗಳು ತಾವು.
ಹೌದು.
ಈ ಬಾರಿ ಅವರು ಚುನಾವಣೆಗೆ ಯಾಕೆ ಸ್ಪರ್ಧೆ ಮಾಡಲಿಲ್ಲ? ಯಾಕೆಂದರೆ ಇದು ಎಲ್ಲರಲ್ಲೂ ಏನೋ ಒಂದು ಅನುಮಾನ, ಅದು ವೈಯಕ್ತಿಕವಾಗಿ ನನಗೆ ಗೊತ್ತಿರ್ಬೋದು. ಅನಗತ್ಯವಾಗಿ ಸೋತಂಥದ್ದು ರಘು ಸೋಲೋದಕ್ಕೆ, ರಘುನಾಥ್ರವರು ಸೋಲೋದಕ್ಕೆ ಲಕ್ಷ್ಮೀಕಾಂತ್ ಕಾರಣ, ಲಕ್ಷ್ಮೀಕಾಂತ್ ಸೋಲೋದಕ್ಕೆ ರಘುನಾಥ್ ಕಾರಣ. ಇಬ್ಬರು ಏನು ಓಟು ಹಂಚು ಹೋಯಿತು, ನಾನ್ನೂರೈವತ್ತು ಓಟೊಳಗೆ ಅಶೋಕ್ ಹರ್ನವ್ರು ಗೆದ್ದರು ಅಂತೇಳಿ. ಅದು ಆಗಬಾರ್ದು ಅನ್ನುವ ಸದುದ್ದೇಶದಿಂದ ಲಕ್ಷ್ಮೀಕಾಂತ್ ಅವ್ರಿಗೆ ಬೆಂಬಲಿಸಿರ್ಬೋದು. ನಿಮ್ಮ ಬಾಯಿಯಿಂದ ಸ್ಪಷ್ಟನೆ ಬರೋದಾದರೆ ಲಕ್ಷ್ಮೀಕಾಂತ್ರವರು ಈ ಬಾರಿ ಯಾಕೆ ಚುನಾವಣೆಗೆ ಸ್ಪರ್ಧಿಸಲಿಲ್ಲ, ರಘುನಾಥ್ ಯಾಕೆ ಸ್ಪರ್ಧೆಗೆ ಒಂದು ಬೆಂಬಲವನ್ನು ಸೂಚಿಸಿದ್ರು ಅಂತ?
ಇಲ್ಲ, ಲಕ್ಷ್ಮೀಕಾಂತ್ರವರು ಎರಡು ಸಾವಿರದ ಇಪ್ಪತ್ತೊಂದರ ಚುನಾವಣೆಯ ನಂತರ ಇದರ ಬಗ್ಗೆ ಯಾವುದೇ ರೀತಿಯಾದಂಥದ್ದು ಏನೋ ಅವರು ಯೋಚನೆಯನ್ನು ಮಾಡಿರಲಿಲ್ಲ ಯೋಚನೆಯನ್ನು ಮಾಡಿರಲಿಲ್ಲ. ಆಮೇಲೆ ಏನಾಯಿತು, ರಘುನಾಥ್ರವರ ಕಡೆ ಹಿತೈಷಿಗಳು ಮತ್ತು ನಮ್ಮ ಕಡೆ ಹಿತೈಷಿಗಳು ಎಲ್ಲೋ ಒಂದು ಕಡೆ ಭೇಟಿ ಮಾಡಿದಾಗ, ಯಾಕೆ ನೀವಿಬ್ಬರೂ ಕೂಡ ಒಂದಾಗಬಾರ್ದು, ನೀವಿಬ್ಬರೂ ಕೂಡ ಒಂದಾದರೆ ಅಂದರೆ ಎರಡು ಆನೆಯ ಬಲ, ಇದು ಈ ಗಜಕೇಸರಿ ಯೋಗ ಅಂತ ಕರಿತೀವಿ, ಎರಡೂ ಕೂಡ ನೀವು ಒಂದೇ ಒಂದು ಬಲವು ಇದ್ದಾಗ ನೀವು ಯಾಕೆ ಜೊತೆ ಇರಬಾರ್ದು ಅಂತ ಹೇಳಿ ಒಂದು ಇಬ್ಬರು ಕೂಡ ಸಂಧಿಸಿದ್ರು. ಅಲ್ಲಿ ಇಬ್ಬರಿಗೂ ಕೂಡ ಒಂದೇ ರೀತಿಯಾದಂಥ ಕಾರ್ಯಕ್ರಮ ಮಾಡೋಣ, ನಾವಿಬ್ಬರು ಕೂಡ ಒಂದಾಗಿ ಈ ಬಾರಿ ನಾನು ನಿಮಗೆ ಬಿಟ್ಟುಕೊಡ್ತೀನಿ, ನೀವು ನಡೀರಿ, ಹಿರಿಯರಿದ್ದೀರಿ ಅಂತ ಹೇಳಿ ಅವ್ರಿಗೂ ಕೂಡ ರಘುನಾಥ್ರವರಿಗೆ ತಿಳಿಸಿ ಒಂದು ಕಾರ್ಯಕ್ರಮವನ್ನು ನಾವು ಮೇ ಹದಿನಾರನೇ ತಾರೀಕು ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ರಾಜ್ಯದಲ್ಲಿ ಮಾಡಿದ್ವಿ, ಬೆಂಗಳೂರಿನಲ್ಲಿ. ಅಲ್ಲಿ ಸುಮಾರು ಸಾವಿರಕ್ಕೂ ಹೆಚ್ಚು ಜನ ಆ ಕಾರ್ಯಕ್ರಮದಲ್ಲಿ ಸೇರಿದ್ರು. ಅದರಿಂದ ಇವ್ರೇನು ಅಂತಂದರೆ ಇವರು ಸಹೃದಯರು, ಇವ್ರು ಯಾರು ಏನಾದ್ರು ಈ ಕಾರು ಓವರ್ಟೇಕ್ ಬರ್ತಿತ್ತು ಅಂದರೆ ಬೇಕಾದ್ರೆ ಬಿಟ್ಬಿಡ್ತಾರೆ, ಇರಲಿ ಹೋಗಪ್ಪ, ಯಾಕಂದರೆ ಯಾರ ಜೊತೆನೂ ಜಗಳಕ್ಕೆ ಹೋಗೋದಾಗಲಿ ಗಲಾಟೆಗೆ ಹೋಗೋದಾಗಲಿ ಇದು ಮಾಡೋದಾಗಲಿ ಯಾವುದೂ ರೀತಿಯಾದಂತಿಲ್ಲ. ಏನಾದ್ರು ಹೇಳಿದ್ರೆ ತಕ್ಷಣ ತಾವೇ ಸ್ವಲ್ಪ ಹಿಂದಕ್ಕೆ ಸರೀತಾರೆ. ಏನು ಅಂತಂದರೆ ಹೀಗಲ್ಲ ಹೀಗೆ ಅಂತಂದ್ಬಿಟ್ಟು ಎಲ್ರಿಗೂ ಕೂಡ ಬುದ್ಧಿ ಹೇಳ್ತಕ್ಕಂಥದ್ದು ಇದೆಯೇ ಹೊರತು ಅವ್ರಿಗೆ ಬೇರೆ ಯಾರನ್ನೂ ಕೂಡ ಅವರು ಕೆಟ್ಟ ರೀತಿಯಲ್ಲಿ, ಕೆಟ್ಟ ಭಾವನೆಯಲ್ಲಿ, ಕೆಟ್ಟ ಯೋಚನೆಯಲ್ಲಿ ನೋಡಿದಂಥದ್ದು ಮನುಷ್ಯನೇ ಅಲ್ಲ ಅವರು. ಯಾಕಂದರೆ ನಾನು ಕೂಡ ಸುಮಾರು ಮೂವತ್ತೈದು ಮೂವತ್ತಾರು ವರ್ಷಗಳ ಒಡನಾಟಿಯನ್ನು ಹೊಂದಿದ್ದೇನೆ ಅವರಿಗೆ. ಅವರ ಚುನಾವಣೆಗಳಲ್ಲಿ ನಾನು ಕೆಲಸ ಮಾಡಿದ್ದೇನೆ, ಕರ್ತವ್ಯ ನಿರ್ವಹಿಸಿದ್ದೇನೆ. ಈಗಲೂ ಕೂಡ ಅವ್ರ ಜೊತೆ ನಾನು ಸುಮಾರು ಇಪ್ಪತ್ತು ವರ್ಷಗಳಿಂದ ರಾಜ್ಯದಲ್ಲಿ ಪ್ರವಾಸವನ್ನು ಮಾಡಿದ್ದೇನೆ.
ಸರ್, ನೀವು ಹೇಳುವಂಥದ್ದು ನೋಡಿದಾಗ ಬಹುಶಃ ನಿಮ್ಮ ಸಂಘಟನೆಯಲ್ಲಿ ಹತ್ತಿರದ ನೋಡೋದಂತಾರೆ ಲಕ್ಷ್ಮೀಕಾಂತ್ ಏನು ಅಂತ ಗೊತ್ತಿದೆ. ಬಹುಶಃ ಯಾರೋ ಒಬ್ರಿಬ್ರು ವಿರೋಧಿಸೋರ್ನು ಕೂಡ ಇವರೇ ಹೋಗಿ ಮಾತನಾಡಿಸುವಷ್ಟು ಸಹೃದಯರು ಇವರು. ಅದನ್ನು ನಾವು ಕೂಡ ಗಮನಿಸಿದ್ದೇವೆ, ಅದ್ರ ಬಗ್ಗೆ ಏನು ಎರಡನೇ ಮಾತಿಲ್ಲ. ಚುನಾವಣೆ ಅಂತ ಬಂದಾಗ ಸಹಜವಾಗಿ ಸ್ಪರ್ಧೆ ಇದ್ದೇ ಇರುತ್ತೆ. ಹಾಗಂದಾಕ್ಷಣ ಏನೋ ಒಂದು ಆರೋಪ ಮಾಡಬೇಕು ಅನ್ನುವಂಥದ್ದು ಬಹುಶಃ ಸೂಕ್ತವಾದಂಥದ್ದಲ್ಲ. ನಟರಾಜ್ ಜೋಯಿಸ್ ಅವರಿಗೆ ಬಹುಶಃ ಹದಿಮೂರನೇ ತಾರೀಕು ರಾತ್ರಿ ಏನಾರು ಜ್ಞಾನೋದಯ ಆದರೂ ಆಗಬಹುದು ಅನ್ನುವಂಥ ಆಶಯದೊಂದಿಗೆ ತಾವು ಇಡೀ ರಾಜ್ಯವನ್ನು ಸುತ್ತಿ ಬಂದಿದ್ದೀರಿ. ಎರಡು ಗುಂಪುಗಳನ್ನ ಮಾಡಿಕೊಂಡು, ಒಂದು ರಘುನಾಥ್ ಅವ್ರ ಜೊತೆ ಜೊತೆಯಲ್ಲಿ ಹೋಗಿದ್ದೀರಿ, ಇನ್ನೊಂದು ತಾವು ಪ್ರತ್ಯೇಕವಾಗಿ ಹೋಗಿದ್ದೀರಿ. ಒಟ್ಟಾರೆಯಾಗಿ, ಯಾಕಂದ್ರೆ ಇನ್ನು ಕೇವಲ ಇನ್ನು ನಾಲ್ಕು ದಿವಸ, ನಾಲ್ಕು ದಿವಸದೊಳಗೆ ಗಾಯತ್ರಿ ದೇವಿ ಯಾರ ಹಣೆಯಲ್ಲಿ ಏನು ಬರೆದಿರ್ತಾಳೋ ಗೊತ್ತಿಲ್ಲ.
ರಘುನಾಥ್ರವರು ಅಧ್ಯಕ್ಷರಾಗಬೇಕಾದ್ರೆ ರಘುನಾಥ್ರವರೇ ಅಧ್ಯಕ್ಷ ಕುಳಿತುಕೊಳ್ತಾರೆ ಅನ್ನುವಂಥದ್ದು. ಹೇಗಿದೆ ವಾತಾವರಣ ನಿಷ್ಪಕ್ಷಪಾತವಾಗಿ? ಯಾಕಂದ್ರೆ ನೀವು ಪತ್ರಿಕೋದ್ಯಮಿಯೂ ಹೌದು, ಇತ್ತ ರಘುನಾಥ್ ಅವರ ಬೆಂಬಲಿಗರೂ ಹೌದು. ಆದರೆ ನನಗೆ ರಘುನಾಥ್ ಬೆಂಬಲಿಗರಾಗಿ ಬೇಡ, ಪತ್ರಕರ್ತರಾಗಿ ಹೇಳಿ, ಇಡೀ ರಾಜ್ಯದೊಳಗೆ ಯಾವ ರೀತಿಯ ವಾತಾವರಣ ಇವರಿಗಿದೆ?
ನಾನು ಇಡೀ ರಾಜ್ಯವನ್ನು ಪ್ರವಾಸ ಮಾಡಿದ್ದೇನೆ ಇಲ್ಲಿವರೆಗೂ ಕೂಡ. ಕಳೆದ ಒಂದೂವರೆ ತಿಂಗಳಿನಿಂದ ನಾವು ಎಲ್ಲ ಕಡೆ ಹೋದ ಕಡೆಯಲ್ಲೆಲ್ಲೂ ಕೂಡ ನಮಗೆ ಅಭೂತಪೂರ್ವ ಸ್ವಾಗತವನ್ನು ನೀಡಿದರು. ಇನ್ನೇನು ರೆಡ್ ಕಾರ್ಪೆಟ್ ಹಾಸಿದ್ದಾರೆ ಅಂತ ಹೇಳೋದು ಬೇಡ, ಅಭೂತಪೂರ್ವದ ಸ್ವಾಗತ ಹಾಗೂ ಬೆಂಬಲವನ್ನು ಎಲ್ಲರೂ ಕೂಡ ನಮಗೆ ನೀಡಿ ನಾವಿದ್ದೇವೆ ನಿಮ್ಮ ಜೊತೆಗೆ ಅಂತಕ್ಕಂಥ ಮಾತು. ಅದರಲ್ಲಿ ಕಾರಣ ಯಾರು ಅಂತಂದರೆ ಲಕ್ಷ್ಮೀಕಾಂತ್ರವರು. ಯಾಕಂದರೆ ಲಕ್ಷ್ಮೀಕಾಂತ್ರವರು ಕಳೆದ ಮೂವತ್ತೈದು ಮೂವತ್ತಾರು ವರ್ಷಗಳಿಂದ ಈ ಬ್ರಾಹ್ಮಣ ಮಹಾಸಭಾದಲ್ಲಿ ಬ್ರಾಹ್ಮಣರೊಡನೆ ವಿಪ್ರರೊಡನೆ ಹೆಚ್ಚಿನ ಒಡನಾಟವನ್ನು ಇಟ್ಕೊಂಡಿದ್ದಾರೆ. ಈ ಒಡನಾಟವೇ ಇವತ್ತಿನ ಸಹ ರಘುನಾಥ್ರವರಿಗೆ ಪ್ಲಸ್ ಪಾಯಿಂಟ್ ಅಂತ ಕರಿತೀವಿ. ಇವತ್ತಿನ ಸಹ ನಾನು ನನ್ನ ಪ್ರಕಾರ ಹೇಳೋದಾದರೆ ಸುಮಾರು ಅರವತ್ತರಿಂದ ಅರವತ್ತ್ಮೂರರಷ್ಟು ಪ್ರತಿಶತ ಇವತ್ತಿನ ಸಹ ರಘುನಾಥ್ರವರಿಗೆ ಒಳ್ಳೆಯ ಒಂದು ವಾತಾವರಣ ಇದೆ. ಅವರು ಹೋದ ಕಡೆಯಲ್ಲ, ಯಾಕಂದರೆ ರಘುನಾಥ್ರವರು ಕೆಲಸ ಮಾಡಿದ್ದಾನೆ ಕಳೆದ ನಾ ಮೂರು ನಾಲ್ಕು ವರ್ಷಗಳಿಂದ ಅವರದ್ದು ಗಮನಿಸೋದಾದರೆ ಅವರನ್ನು ಕೂಡ ಇವತ್ತಿನ ಸಹ ರಾಜ್ಯದ ಜನತೆ ಹೆಚ್ಚಾಗಿ ಅವರನ್ನು ಗುರುತಿಸಿದ್ದಾರೆ. ಅವ್ರು ಹೋದ ಕಡೆಯಲ್ಲೂ ಕೂಡ ಅವರಿಗೆ ಸ್ವಾಗತವನ್ನು ನೀಡಿದ್ದಾರೆ. ಅವತ್ತಿನ ಸಹ ಯಾರು ಕೂಡ ರಘುನಾಥ್ ಗೊತ್ತಿಲ್ಲ ಅಂತ ಹೇಳಿ ರಾಜ್ಯದಲ್ಲಿ ಯಾರೂ ಕೂಡ ಹೇಳಿಲ್ಲ, ನಾನು ನೋಡಿದ ಹಾಗೆ. ಅದರಿಂದ ರಘುನಾಥ್ರವರಿಗೆ ಹೆಚ್ಚಿನ ಜನಬೆಂಬಲ ಇದೆ. ಆ ಒಂದು ಜನಬೆಂಬಲವನ್ನು ನೋಡಿದಂಥ ಕೆಲವರಿಗೆ ಆಗಲಿಲ್ಲ ಉರಿ. ಯಾಕೆಂದರೆ ಇವರಿಗೆ ಜೋಯಿಸ್ರಿಗೂ ಯಾರು ಹೇಳ್ಕೊಟ್ಟಿರ್ಬೋದು ಅಂತ ನಂಗೆ ಅನ್ಸುತ್ತೆ. ಯಾಕಂದ್ರೆ ನಮ್ಮ ಜೊತೆ ಚೆನ್ನಾಗಿದ್ದಂಥವ್ರು ವ್ಯಕ್ತಿಗಳು ಇವತ್ತಿನ ಸಲ ಇವ್ರು ನಮ್ಮ ಲಕ್ಷ್ಮೀಕಾಂತ್ ಅವ್ರ ಜೊತೆ ಮತ್ತು ಇವ್ರ ಜೊತೆಗೆಲ್ಲ ಚೆನ್ನಾಗಿದ್ದಂಥವ್ರು ಏಕಾಏಕಿ ಬದಲಾಗಬೇಕು ಅಂತಂದರೆ ಇದರಲ್ಲಿ ಏನೋ ಯಾವುದೋ ಏನೋ ಒಳಸಂಚು ಯಾರೋ ನಡೆಸಿ ಅವ್ರಿಗೇನಾದರೂ ಕೂಡ ಕಿವಿ ಹಿಂಡಿದಾರಾ ಅಂತಕ್ಕಂಥದ್ದು ನನಗೆ ಅನ್ನಿಸ್ತು.
ನೀವು ಹೇಳುವ ಪ್ರಕಾರವಾಗಿ ಹದಿಮೂರನೇ ರಾ ತಾರೀಕು ರಾತ್ರಿ ಒಂದು ಸಿಹಿ ಸುದ್ದಿ ನಿಮ್ಮಿಂದ ಬರ್ಬೋದು ಅನ್ನುವಂಥ ಆಶೆ.
ನೂರಕ್ಕೆ ನೂರು ಪ್ರತಿಶತ ಸಿಹಿ ಸುದ್ದಿ ಬಂದೇ ಬರುತ್ತೆ, ಹಾಗೇ ಆಗತ್ತೆ ಅಂತಕ್ಕಂಥದ್ದನ್ನು ನಾನು ರಾಜ್ಯದ ಜನತೆಗೆ ಹೇಳೋದಕ್ಕೆ ಇಚ್ಛೆಪಡ್ತೀನಿ.
ಖಂಡಿತ ಸರ್, ಇಷ್ಟೊತ್ತವರೆಗೂ ಮೈಸೂರಿನ ನಟರಾಜ್ ಜೋಯಿಸ್ರವರ ವಿಚಾರದಿಂದ ಹಿಡಿದು ಇಡೀ ರಾಜ್ಯದಾದ್ಯಂತ ರಘುನಾಥ್ರವರಿಗೆ ಇರುವಂತಹ ಬೆಂಬಲ, ಲಕ್ಷ್ಮೀಕಾಂತ್ರವರ ಸಹೃದಯತೆ ಕುರಿತಂತೆ ವೀಕ್ಷಕರ ಜೊತೆ, ಅದರಲ್ಲೂ ಹೆಚ್ಚಾಗಿ ವಿಪ್ರರಿಗೆ ಒಂದಷ್ಟು ಮಾಹಿತಿ ಕೊಡುವ ಸಲುವಾಗಿ ಅನೇಕ ವಿಚಾರವನ್ನು ಹಂಚಿಕೊಂಡಿದ್ದರೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳು.
ಎಲ್ಲ ವಿಪ್ರರಲ್ಲೂ ಕೂಡ ನನ್ನ ಮನವಿ, ಹದಿಮೂರನೇ ತಾರೀಕು ಭಾನುವಾರ ಇಡೀ ರಾಜ್ಯದಾದ್ಯಂತ ಚುನಾವಣೆ ನಡೆಯಲಿದೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದು. ಈ ಒಂದು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಚುನಾವಣೆಯಲ್ಲಿ ಶ್ರೀಯುತ ರಘುನಾಥ್ರವರನ್ನು ಹಾಗೂ ಅವರ ಪರವಾಗಿ ಸ್ಪರ್ಧಿಸ್ತಕ್ಕಂಥ ಜಿಲ್ಲಾ ಎಲ್ಲ ಪ್ರತಿನಿಧಿಗಳನ್ನು ಗೆಲ್ಲಿಸ್ಕೊಂಬಂದು ಕೊಡಬೇಕು. ವಿಜಯದ ಮಾಲೆಯನ್ನು ಈ ಒಂದು ರಾಜ್ಯದ ಜನತೆ, ಅದರಲ್ಲೂ ಕೂಡ ವಿಪ್ರರು ಹಾಕಬೇಕು ಅಂತ ಹೇಳಿ ಎಲ್ಲರನ್ನೂ ಕೂಡ ನಾನು ಬೇಡ್ಕೊಳ್ತೇನೆ. ನಮಸ್ಕಾರ.
ವೀಕ್ಷಕರೇ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷ ಸ್ಥಾನ ಹಾಗೂ ಜಿಲ್ಲಾ ಪ್ರತಿನಿಧಿ ಸ್ಥಾನದ ಚುನಾವಣೆ ಕುರಿತಂತೆ ಸಾಕಷ್ಟು ಮಾಹಿತಿಗಳು, ಮೈಸೂರಿನ ಕುರಿತಂತೆ ಮಾಹಿತಿ, ಲಕ್ಷ್ಮೀಕಾಂತರ ಕುರಿತಂತೆ ಅನೇಕ ಮಾಹಿತಿಗಳನ್ನು ನಿಮ್ಮ ಗಮನಕ್ಕೆ ತಂದಿದ್ದೇನೆ. ಈ ಮಧ್ಯೆ ನಾನು ಒಂದು ಸ್ಪಷ್ಟನೆಯನ್ನು ಕೊಟ್ಟು ಮುಂದೆ ಹೋಗಬೇಕಾಗತ್ತೆ. ರಘುನಾಥರವರ ಪ್ರತಿಸ್ಪರ್ಧಿ ಅನೇಕರು ದೂರವಾಣಿಯನ್ನು ಮಾಡಿ ನಮಗೆ ಹೇಳ್ತಾ ಇದ್ದಾರೆ, ನೀವು ಕೇವಲ ಒಂದು ಸುದ್ದಿಯನ್ನು ಮಾಡ್ತೀರಿ, ಒಂದು ಸುದ್ದಿಯನ್ನು ಮಾಡ್ತೀರಿ ಅಂತ. ಮಾಧ್ಯಮದೊಳಗೆ ಈ ಗಳಿಗೆಯವರೆಗೂ ಸರಿಸುಮಾರು ಮೂವತ್ತೆಂಟರಿಂದ ನಲವತ್ತು ವರ್ಷಗಳ ನನ್ನ ಸೇವಾನುಭವದೊಳಗೆ ಒಬ್ಬರ ಪರವಾಗಿ ಸುದ್ದಿ ಮಾಡಿದ್ದು ನನ್ನ ಜೀವನದಲ್ಲಿ ಇಲ್ಲ. ಅವ್ರಿಗೆ ಅನೇಕ ಬಾರಿ ಹೇಳಿದ್ದೇವೆ, ನೀವು ಬನ್ನಿ ನಾವು ಸಂದರ್ಶನ ಮಾಡ್ತೇವೆ, ನೀವು ಹೇಳಿಕೆಯನ್ನು ಕೊಡಿ ಅಂತ ಹೇಳ್ತಾ ಇದ್ದರೂ ಕೂಡ ಇದುವರೆಗೂ ಅವರು ಯಾರೂ ಬಂದಿಲ್ಲ ಅನ್ನುವಂಥದ್ದನ್ನು ನಿಮ್ಮ ಗಮನಕ್ಕೆ ತರ್ತಾ, ಬಂದರೆ ಈಗಲೂ ಕೂಡ ಅವರ ಸಂದರ್ಶನವನ್ನು ಮಾಡಿ ಅವರ ಅಭಿಪ್ರಾಯವನ್ನು ನಿಮ್ಮ ಗಮನಕ್ಕೆ ತರ್ತೇವೆ. ನಿರ್ಣಯ ನಿಮಗೆ ಬಿಟ್ಟಂಥದ್ದು. ಮತ ಹಾಕುವಂಥದ್ದು ರಘುನಾಥ್ಗಾರ ಹಾಕಿ, ಅವರ ಸಹಸ್ಪರ್ಧಿಗಾರ ಹಾಕಿ, ಯಾರಿಗಾರ ಮತ ಹಾಕಿ. ಮತ ಹಾಕುವುದು ನಿಮ್ಮ ಇಚ್ಛೆ, ನಿಮ್ಮ ಕರ್ತವ್ಯ. ಸಂದರ್ಶನ ಮಾಡುವುದು, ಮಾಹಿತಿ ಕೊಡುವುದು ನನ್ನ ಕರ್ತವ್ಯ ಅಂತ ಹೇಳ್ತಾ ಮತ್ತೆ ವಿಶೇಷ ಸುದ್ದಿ, ವಿಶೇಷ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.